ಇಲ್ಲಿ ವಿದ್ಯಾ ಮತ್ತು ಚಂಪಾ ಇಬ್ಬರು ಕೂಡ ಸುಭಾಷ್ನ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಸುಭಾಷ್ನ ಫಾಲೋ ಮಾಡ್ಕೊಂಡು ಹೋಗಿದ್ದೆ ನಂದಿನಿಗೆ ಗಿಫ್ಟ್ ಕೊಟ್ಟಿದ್ದನ್ನು ಕೂಡ ನೋಡಿರ್ತಾರೆ. ತದನಂತರ ನಂದಿನಿನ ಭೇಟಿ ಮಾಡಿದೆ, ನೀವು ಮೋಸ ಹೋಗ್ತಿದ್ರ ಅದನ್ನು ನಾವು ಪ್ರೂವ್ ಮಾಡ್ತೀವಿ, ನೀವು ಮೋಸ ಹೋದರೆ ಖಂಡಿತ ನಿಮ್ಮ ಬದುಕು ಸರಿ ಹೋಗೋದಿಲ್ಲ. ಯಾಕಂದರೆ ಸುಭಾಷ್ಗೆ ಮದುವೆ ಆಗಿರೋದ್ರಿಂದ ಮತ್ತೆ ಮದುವೆ ಮಾಡಿಸೋಕೆ ಸಾಧ್ಯ ಇಲ್ಲ, ನಾವು ಹೇಳಿದಾಗೆ ಮಾಡಿ ಅಂತ ಹೇಳಿ ವಿದ್ಯಾ ಮತ್ತು ಚಂಪಾ ಹೇಳ್ಕೊಡ್ತಾರೆ. ಅದೇ ಕಾರಣಕ್ಕೆ ನಂದಿನಿ ಕೂಡ ಸುಭಾಷ್ ಹೇಳಿದಾಗ ಲಾಡ್ಜ್ ಬರೋಕೆ ಒಪ್ಕೊಂಡಿದ್ದು. ಕೊನೆಗೂ ಇಲ್ಲಿ ಸುಭಾಷ್ ಮನೆಯಿಂದ ಹೋಗಬೇಕಿದ್ರೆ ಶಿವರಾಮೇಗೌಡರು ಎಲೆಕ್ಷನ್ ಡ್ಯೂಟಿಗೆ ಹೋಗು ಅಂತ ಹೇಳ್ತಾರೆ. ಬಟ್ ನಾನು ಬೂದ್ನೂರ್ಗೆ ಹೋಗಬೇಕು, ಅಲ್ಲಿ ಸಭೆ ಇದೆ, ಅಲ್ಲಿ ನಾನು ಮಾತನಾಡಬೇಕಾಗಿದೆ, ಪ್ರಾಬ್ಲಮ್ ಇದೆ ಅಲ್ಲಿ ಅಂತ ಸುಭಾಷ್ ಹೇಳಿದಾಗ ಸರಿ ಆಯಿತು ಅಂತ ಕಳಿಸ್ತಾರೆ. ಆದರೆ ಸುಭಾಷ್ ಹೋಗೋದು ಲಾಡ್ಜ್ಗೆ. ಅಲ್ಲಿ ನಂದಿನಿನ ಕೊನೆಗೂ ಬಂದಿಯಲ್ಲ, ನನ್ನ ನಂಬಿ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂದಾಗ, ನಾನು ಮೋಸ ಮಾಡಲ್ಲ ಅಲ್ವಾ, ಮದುವೆ ಆಗ್ತೀರಾ ಅಲ್ವಾ ಅಂತ ಹೇಳಿ ನಂದಿನಿ ಕೇಳಿದಾಗ ಖಂಡಿತ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಚಂಪಾ ಎಂಟ್ರಿ ಕೊಡ್ತಾರೆ. ಚಂಪಾ ನಾನು ನೋಡದೆ ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಹೊಡಿಯೋಕೆ ಹೋದಾಗ ಚಂಪಾನೇ ತಿರುಗಿ ಬೀಳ್ತಾರೆ. ಅಷ್ಟರಲ್ಲಿ ಮತ್ತೆ ಹೊಡೆಯೋಕೆ ಅಂತ ಮುಂದಾಗ್ತಾರೆ ಸುಭಾಷ್. ಅಷ್ಟರಲ್ಲಿ ಶಿವರಾಮೇಗೌಡರು ಬಂದಿದ್ದ ಸುಭಾಷ್ ಕಪಾಳಕ್ಕೆ ಬಾರಿಸ್ತಾರೆ. ಈಶ್ವರಿ ಮತ್ತು ಚಿತ್ರ ಕೂಡ ಅಲ್ಲೇ ಇದ್ದಾರೆ. ಏನಿದಲ್ಲ, ಬೂದ್ನೂರ್ಗೆ ಹೋಗ್ತೀನಿ ಅಂತ ಹೇಳಿ ಇಲ್ಲ ಸಭೆಗೆ ಬಂದಿರೋದು ನೀನು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇದೇನಿದು, ಮನೇಲಿ ಹೆಂಡತಿ ಇಟ್ಕೊಂಡು ಇನ್ನೊಂದು ಹುಡುಗಿ ಜೊತೆ ಈ ರೀತಿ ನಡ್ಕೋತಾ ಇದೆಯಾ ಅಂತ ಕೇಳಿ, ಏನಾಯಿತು, ಹೇಗೆ ಇದೆಲ್ಲ ಸಾಧ್ಯ ಅಂತ ಹೇಳಿ ಶಿವರಾಮೇಗೌಡರು ಕೇಳಿದಾಗ ನಂದಿನಿ, ನನ್ನನ್ನು ಮದುವೆ ಆಗ್ತೀನಿ, ನನಗೆ ಚಂಪಾ ಇಷ್ಟ ಇಲ್ಲ, ನನ್ನ ಫೋರ್ಸ್ಫುಲಿ ಮದುವೆ ಮಾಡಿಸಿದ್ರು, ನಾನು ಡಿವೋರ್ಸ್ ಕೊಡ್ತೀನಿ ಅಂತೆಲ್ಲ ಹೇಳಿ ನನ್ನನ್ನು ಸತ್ತೋಗ್ತೀನಿ ಅಂತ ಎಲ್ಲ ಕರೆಸ್ಕೊಂಡ್ರು ಅಂತ ನಂದಿನಿ ಹೇಳ್ತಾರೆ. ಆಗ ಶಿವರಾಮೇಗೌಡರು, ಇಂಥವ್ರನ್ನ ನಂಬಿ ಮೋಸ ಹೋಗಬೇಡಮ್ಮ, ಅಪ್ಪ ಅಮ್ಮನ ಮಾತನ್ನು ಕೇಳು, ಒಳ್ಳೆಯವ್ರನ್ನ ಮದುವೆ ಆಗಿ ಚೆನ್ನಾಗಿರು ಅಂತಾರೆ. ಈ ಕಡೆ ಸುಭಾಷ್ಗೆ ಕೂಡ ಸರಿಯಾಗಿ ಬುದ್ಧಿ ಕಲಿಸಿ ನಂದಿನಿ ಅಲ್ಲಿಂದ ಹೋಗ್ತಾರೆ. ನಂತರ ಮನೆಗೆ ಇಳ್ಕೊಂಡು ಬಂದಂತಹ ಶಿವರಾಮೇಗೌಡರು ಸುಭಾಷ್ಗೆ ಚಾಟಿ ಏಟನ್ನು ಬೀಸಿ ಹೊಡ್ತಿದ್ದಾರೆ. ಈಶ್ವರಿಯವರು ದಯವಿಟ್ಟು ಬಿಟ್ಬಿಡಿ ಅಂತ ಕಾಲಿಟ್ಕೋತಾರೆ ಶಿವರಾಮೇಗೌಡರು ತನ್ನ. ಈ ಕಡೆ ಭದ್ರಾ ಕೂಡ ರುಚಿಗೆತ್ತಾರೆ. ಕೊನೆಗೂ ಕೂಡ ಇಲ್ಲಿ ಈಶ್ವರಿ ಮತ್ತು ಸುಭಾಷ್ ಇಬ್ಬರು ಕೂಡ ಶಿವರಾಮೇಗೌಡರಿಗೆ ಸಿಕ್ಕಿ ಬೀಳ್ತಿದ್ದಾರೆ. ಜೊತೆಗೆ ಇಲ್ಲಿ ಅವರ ವಿರುದ್ಧ ಸಂಚು ಮಾಡ್ತಿರೋ ಸಂಚು ಕೂಡ ಭದ್ರನಿಗೆ ಗೊತ್ತಾಗಿದೆ. ಮುಂದೇನಾಗುತ್ತೆ ಮುಂದಿನ ವಿಡಿಯೋ ನೋಡಿ.